Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಮುಳ್ಳನ್ನು ಹೂವನ್ನಾಗಿ ಮಾಡುವುದಕ್ಕೋಸ್ಕರ. ಎಲ್ಲಾ ಮುಳ್ಳಿಗಿಂತ ಬಹಳ ದೊಡ್ಡ ಮುಳ್ಳು ಅಂದರೆ ದೇಹಾಭಿಮಾನ ಆಗಿದೆ. ದೇಹಾಭಿಮಾನ ಅನ್ನುವ ಮುಳ್ಳಿನ ಮೂಲಕ ಉಳಿದ ಎಲ್ಲಾ ವಿಕಾರಗಳು ನಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಆದ್ದರಿಂದ ನೀವೀಗ ಆತ್ಮ ಅಭಿಮಾನಿಯಾಗಿ. ಇಂದಿನ ಪ್ರಶ್ನೆಯಾಗಿದೆ, ಭಕ್ತರು ಪರಮಾತ್ಮ ತಂದೆಯ ಯಾವೊಂದು ಕರ್ತವ್ಯವನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಹೇಳಿದ್ದಾರೆ. ಉತ್ತರ: ಪರಮಾತ್ಮ ತಂದೆ ಬಹುರೂಪಿಯಾಗಿದ್ದಾರೆ. ಎಲ್ಲಿ ಅವಶ್ಯಕತೆ ಇರುತ್ತದೆಯೋ ಅಲ್ಲಿ ಸೆಕೆಂಡ್ನಲ್ಲಿ ಯಾವುದಾದರೂ ಮಗುವಿನ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡಿ ಸಮ್ಮುಖದಲ್ಲಿರುವಂತಹ ಆತ್ಮದ ಕಲ್ಯಾಣವನ್ನು ಮಾಡುತ್ತಾರೆ. ಭಕ್ತರಿಗೆ ಪರಮಾತ್ಮ ತಂದೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ಆದರೆ ಪರಮಾತ್ಮ ತಂದೆ ಸರ್ವವ್ಯಾಪಿಯಲ್ಲ. ಪರಮಾತ್ಮ ತಂದೆ ಬಹಳ ತೀಕ್ಷ್ಣವಾದಂತಹ ರಾಕೆಟ್ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಈ ಸೃಷ್ಟಿಗೆ ಬರಲು ಮತ್ತು ಈ ಸೃಷ್ಟಿಯಿಂದ ವಾಪಸ್ ಹೋಗಲು ಜಾಸ್ತಿ ಸಮಯ ಬೇಕಾಗಿಲ್ಲ. ಈ ಮಾತನ್ನು ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಭಕ್ತರು ಪರಮಾತ್ಮ ತಂದೆಗೆ ಸರ್ವವ್ಯಾಪಿ ಎಂದು ಕರೆಯುತ್ತಾರೆ. Omshanti. ಇದು ಬಹಳ ಸಣ್ಣದಾದ ಹೂಗುಚ್ಛಾಗಿದೆ. ಇದು ಮಾನವರ ಹೂಗುಚ್ಛಾಗಿದೆ. ನೀವು ಹೂದೋಟಕ್ಕೆ ಹೋಗಿ ನೋಡಿ, ಆ ಹೂದೋಟದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಹಳೆಯ ವೃಕ್ಷಗಳು ಇರುತ್ತದೆ. ಹೂದೋಟದಲ್ಲಿ ಮೊಗ್ಗುಗಳು ಕೂಡ ಇರುತ್ತದೆ ಮತ್ತು ಅರ್ಧ ಅರಳಿರುವಂತಹ ಮೊಗ್ಗುಗಳು ಕೂಡ ಇರುತ್ತದೆ. ಅದೇ ರೀತಿ ಇದು ಕೂಡ ಹೂದೋಟ ಆಗಿದೆ. ಈಗ ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಪರಮಾತ್ಮ ತಂದೆ ಬಂದಿರುವುದೇ ಮುಳ್ಳಾಗಿರುವ ನಮ್ಮನ್ನು ಹೂವನ್ನಾಗಿ ಮಾಡುವುದಕ್ಕೋಸ್ಕರ. ಶ್ರೀಮತದಂತೆ ನಡೆದು ನಾವೀಗ ಮುಳ್ಳಿನಿಂದ ಹೂವಾಗುತ್ತಿದ್ದೇವೆ. ಕಾಡಿನಲ್ಲಿ ಮುಳ್ಳುಗಳು ಇರುತ್ತದೆ, ಹೂದೋಟದಲ್ಲಿ ಹೂವುಗಳು ಇರುತ್ತದೆ. ಸ್ವರ್ಗ ಅಂದರೆ ಹೂದೋಟ ಆಗಿದೆ, ನರಕ ಕಾಡಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಇದು ಪತಿತ ಆತ್ಮರ ಮುಳ್ಳಿನ ಕಾಡಾಗಿದೆ. ಸತ್ಯುಗ ಹೂಗಳ ಹೂದೋಟ ಆಗಿದೆ. ಮೊದಲು ಈ ಸೃಷ್ಟಿಯಲ್ಲಿ ಹೂದೋಟ ಇತ್ತು, ಈಗ ಈ ಜಗತ್ತು ಮುಳ್ಳಿನ ಕಾಡಾಗಿದೆ. ದೇಹಾಭಿಮಾನ ಎಲ್ಲಾ ಮುಳ್ಳಿಗಿಂತ ಬಹಳ ದೊಡ್ಡ ಮುಳ್ಳಾಗಿದೆ. ನಾವು ದೇಹಾಭಿಮಾನಕ್ಕೆ ವಶ ಆದರೆ ನಂತರ ಉಳಿದ ಎಲ್ಲಾ ವಿಕಾರಿ ಗುಣಗಳು ನಮ್ಮಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಸತ್ಯುಗದಲ್ಲಿ ನೀವು ಸದಾ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುತ್ತೀರಾ. ಸತ್ಯುಗದಲ್ಲಿ ದೇವತೆಗಳಿಗೆ ಆತ್ಮದ ಜ್ಞಾನ ಗೊತ್ತಿರುತ್ತದೆ. ಈಗ ನನ್ನ ಆಯಸ್ಸು ಪೂರ್ಣ ಆಯಿತು, ಆತ್ಮನಾದ ನಾನು ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಪುನಃ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಅನ್ನುವ ಜ್ಞಾನ ದೇವತೆಗಳಿಗೆ ಗೊತ್ತಿರುತ್ತದೆ. ದೇವತೆಗಳಿಗೆ ಸಾಕ್ಷಾತ್ಕಾರ ಆಗುತ್ತದೆ. ನಾನೀಗ ಪುನಃ ಗರ್ಭ ಮಹಲ್ಗೆ ಹೋಗಿ ಮಗುವಾಗಿ ವಿರಾಜಮಾನ ಆಗುತ್ತೇನೆ ಅನ್ನುವ ಸಾಕ್ಷಾತ್ಕಾರ ದೇವತೆಗಳಿಗೆ ಆಗುತ್ತದೆ.
ಪುನಃ ನಾವೀಗ ಮೊಗ್ಗಾಗಿ ಮೊಗ್ಗಿನಿಂದ ಹೂವಾಗುತ್ತೇವೆ ಅನ್ನುವ ಜ್ಞಾನ ಆತ್ಮಕ್ಕೆ ಸತ್ಯಯುಗದಲ್ಲಿ ಗೊತ್ತಿರುತ್ತದೆ. ಇನ್ನು ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವ ಜ್ಞಾನ ದೇವತೆಗಳಿಗೆ ಗೊತ್ತಿರುವುದಿಲ್ಲ. ಕೇವಲ ಈ ಶರೀರ ಹಳೆಯ ಶರೀರ ಆಗಿದೆ, ನಾನೀಗ ಈ ಹಳೆಯ ಶರೀರವನ್ನು ಚೇಂಜ್ ಮಾಡಬೇಕು ಅನ್ನುವ ಜ್ಞಾನ ದೇವತೆಗಳಿಗೆ ಗೊತ್ತಿರುತ್ತದೆ. ನಾನೀಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೇನೆ ಅನ್ನುವ ಖುಷಿ ಆಂತರ್ಯದಲ್ಲಿ ದೇವತೆಗಳಿಗೆ ಇರುತ್ತದೆ. ಈ ಕಲಿಯುಗಿ ಜಗತ್ತಿನ ಯಾವುದೇ ರೀತಿ ಪದ್ಧತಿ ಸತ್ಯಯುಗದಲ್ಲಿ ಇರುವುದಿಲ್ಲ. ಈ ಕಲಿಯುಗದಲ್ಲಿ ಲೋಕದ ಮರ್ಯಾದೆ, ಕುಲದ ಮರ್ಯಾದೆಯ ಕಡೆ ಗಮನ ಇರುತ್ತದೆ. ಕಲಿಯುಗದ ಲೋಕದ ಮರ್ಯಾದೆ ಮತ್ತು ಕುಲದ ಮರ್ಯಾದೆಗೂ ಸತ್ಯುಗದ ಲೋಕದ ಮರ್ಯಾದೆ ಮತ್ತು ಕುಲದ ಮರ್ಯಾದೆಗೂ ಅಂತರ ಅಂತೂ ಇದೆ. ಸತ್ಯುಗದ ಮರ್ಯಾದೆಗೆ ಸತ್ಯ ಮರ್ಯಾದೆ ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದ ಮರ್ಯಾದೆ ಅಸತ್ಯ ಮರ್ಯಾದೆಯಾಗಿದೆ. ಸೃಷ್ಟಿಯಂತೂ ಸದಾ ಇರುತ್ತದೆ. ಯಾವಾಗ ಇಡೀ ಜಗತ್ತಿನಲ್ಲಿರುವ ಜನ ಅಸುರಿ ಸಂಪ್ರದಾಯದವರಾಗುತ್ತಾರೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಯಾವಾಗ ದೈವಿ ಸಂಪ್ರದಾಯದ ಸ್ಥಾಪನೆ ಆಗುತ್ತದೆಯೋ ಆಗ ವಿನಾಶ ಆಗುತ್ತದೆ. ಅಂದ ಮೇಲೆ ಈ ಕಲಿಯುಗದಲ್ಲಿ ಇರುವಂತವರು ಅಸುರಿ ಸಂಪ್ರದಾಯದವರಾಗಿದ್ದಾರೆ. ಅಸುರಿ ಸಂಪ್ರದಾಯದವರು ನಿವಾಸವನ್ನು ಮಾಡುತ್ತಿರುವಂತಹ ಈ ಅಸುರಿ ಜಗತ್ತಿನಲ್ಲೇ ದೈವಿ ಗುಣವುಳ್ಳಂತಹ ದೈವಿ ಸಂಪ್ರದಾಯದ ಸ್ಥಾಪನೆ ಆಗುತ್ತಿದೆ. ಯೋಗ ಬಲದಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ನಾಶ ಆಗುತ್ತದೆ ಅನ್ನುವ ಮಾತನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಇನ್ನು ಈ ಜನ್ಮದಲ್ಲಿ ನೀವು ಎಷ್ಟೆಲ್ಲಾ ಪಾಪವನ್ನು ಮಾಡಿದ್ದೀರೋ ಆ ಪಾಪದ ಬಗ್ಗೆ ನೀವು ಪರಮಾತ್ಮ ತಂದೆಗೆ ಸತ್ಯವನ್ನೇ ಹೇಳಬೇಕು. ಅದರಲ್ಲೂ ಕೂಡ ವಿಶೇಷವಾಗಿ ವಿಕಾರದ ಮಾತಿನ ಬಗ್ಗೆ ನೀವು ಸತ್ಯವನ್ನೇ ಹೇಳಬೇಕು. ಪರಮಾತ್ಮ ತಂದೆಯ ನೆನಪಿನಲ್ಲಿ ಶಕ್ತಿ ಇದೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ, ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಸರ್ವ ಆತ್ಮರಿಗೂ ತಂದೆಯಾದಂತಹ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿದರೆ ನಮ್ಮ ಪಾಪ ಭಸ್ಮ ಆಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ. ಈ ಲಕ್ಷ್ಮೀ ನಾರಾಯಣರು ಸರ್ವಶಕ್ತಿವಂತರಾಗಿದ್ದಾರೆ. ಇಡೀ ಸೃಷ್ಟಿಯಲ್ಲಿ ಈ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು. ಲಕ್ಷ್ಮೀ ನಾರಾಯಣರ ರಾಜ್ಯ ಇದ್ದಾಗ ಈ ಸೃಷ್ಟಿ ಹೊಸ ಜಗತ್ತಾಗಿರುತ್ತದೆ. ಅಲ್ಲಿ ಪ್ರತಿಯೊಂದು ವಸ್ತು ಹೊಸ ವಸ್ತು ಆಗಿರುತ್ತದೆ. ಈಗ ಈ ಭೂಮಿ ಕೂಡ ಬಂಜರು ಭೂಮಿಯಾಗಿದೆ. ಈಗ ಮಕ್ಕಳಾದ ನೀವು ಹೊಸ ಜಗತ್ತಿಗೆ ಮಾಲೀಕರಾಗುತ್ತಿದ್ದೀರಾ ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ವಿದ್ಯಾರ್ಥಿಗಳು ಎಷ್ಟು ಚೆನ್ನಾಗಿ ಓದುತ್ತಿರುತ್ತಾರೋ ಅವರಿಗೆ ಅಷ್ಟು ಜಾಸ್ತಿ ಖುಷಿಯಾಗುತ್ತಿರುತ್ತದೆ. ನಿಮ್ಮ ಈ ವಿಶ್ವವಿದ್ಯಾಲಯ ಸರ್ವಶ್ರೇಷ್ಠ ವಿಶ್ವವಿದ್ಯಾಲಯ ಆಗಿದೆ. ಇಲ್ಲಿ ಸರ್ವಶ್ರೇಷ್ಠ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಇಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿರುವಂತವರು ಸರ್ವಶ್ರೇಷ್ಠ ಪರಮಾತ್ಮ ತಂದೆಯಾಗಿದ್ದಾರೆ. ಈಗ ಮಕ್ಕಳಾದ ನೀವು ಸರ್ವಶ್ರೇಷ್ಠ ಆತ್ಮರಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಮೊದಲು ನೀವು ಎಷ್ಟೊಂದು ಕನಿಷ್ಠರಾಗಿದ್ದೀರಿ.
ಸಂಪೂರ್ಣ ಕನಿಷ್ಠರಾಗಿದ್ದ ನೀವು ಪುನಃ ಈಗ ಶ್ರೇಷ್ಠರಾಗುತ್ತಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಮೊದಲು ನೀವು ಸ್ವರ್ಗಕ್ಕೆ ಹೋಗಲು ಯೋಗ್ಯರಾಗಿರಲಿಲ್ಲ. ಅಪವಿತ್ರ ಆತ್ಮರು ಸ್ವರ್ಗಕ್ಕೆ ಹೋಗಲು ಸಾಧ್ಯ ಇಲ್ಲ. ಮೊದಲು ನೀವೆಲ್ಲರೂ ಕನಿಷ್ಠರಾಗಿದ್ದೀರಿ. ಆದ್ದರಿಂದ ದೇವತೆಗಳ ಸಮ್ಮುಖದಲ್ಲಿ ನಿಂತು ದೇವತೆಗಳ ಬಗ್ಗೆ ಮಹಿಮೆಯನ್ನು ಮಾಡುತ್ತಿದ್ದೀರಿ. ಮಂದಿರಕ್ಕೆ ಹೋಗಿ ದೇವತೆಗಳ ಸರ್ವಶ್ರೇಷ್ಠ ಗುಣದ ಬಗ್ಗೆ ವರ್ಣನೆಯನ್ನು ಮಾಡುತ್ತಿದ್ದೀರಿ ಮತ್ತು ನಿಮ್ಮಲ್ಲಿರುವಂತಹ ಕನಿಷ್ಠ ಗುಣಗಳ ಬಗ್ಗೆ ವರ್ಣನೆಯನ್ನು ಮಾಡುತ್ತಿದ್ದೀರಿ. ಪುನಃ ನೀವೇ ಹೇಳುತ್ತೀರಾ, ನಮ್ಮ ಮೇಲೆ ದಯೆಯನ್ನು ತೋರಿಸಿ, ನಾವು ನಿಮ್ಮಂತೆ ಶ್ರೇಷ್ಠರಾಗಬೇಕು, ಅದಕ್ಕೋಸ್ಕರ ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು ದೇವತೆಗಳ ಸಮ್ಮುಖದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾ ಬಂದಿದ್ದೀರಾ. ಆದರೆ ದೇವತೆಗಳು ಕೂಡ ಮನುಷ್ಯರೇ ಆಗಿದ್ದಾರೆ. ದೇವತೆಗಳಲ್ಲಿ ಕೇವಲ ದೈವಿ ಗುಣ ಇದೆ. ದೇವತೆಗಳ ಮಂದಿರಕ್ಕೆ ಮನುಷ್ಯರು ಹೋಗುತ್ತಾರೆ, ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ನಾವು ಆ ದೇವತೆಗಳ ಸಮಾನ ಆಗಬೇಕು ಎಂದು ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ಆದರೆ ನಮ್ಮನ್ನು ಆ ದೇವತೆಗಳ ಸಮಾನ ಯಾರು ಮಾಡುತ್ತಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳ ಬುದ್ಧಿಯಲ್ಲಿ ಸಂಪೂರ್ಣ ನಾಟಕದ ಜ್ಞಾನ ಧಾರಣೆಯಾಗಿದೆ. ಈಗ ಹೇಗೆ ದೈವಿ ವೃಕ್ಷದ ಕಸಿಯನ್ನು ಮಾಡಲಾಗುತ್ತಿದೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಪರಮಾತ್ಮ ತಂದೆ ಸಂಗಮ ಯುಗದ ಸಮಯದಲ್ಲೇ ಈ ಸೃಷ್ಟಿಗೆ ಬರುತ್ತಾರೆ. ಈಗ ಈ ಜಗತ್ತು ಪತಿತ ಜಗತ್ತಾಗಿದೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ಪತಿತರಾಗಿರುವ ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಈಗ ನೀವು ಪಾವನ ಆಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತೀರಾ. ಇನ್ನು ಉಳಿದ ಎಲ್ಲಾ ಆತ್ಮರು ತಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಂಡು ಶಾಂತಿಧಾಮಕ್ಕೆ ವಾಪಸ್ ಹೋಗುತ್ತಾರೆ. ಮನ್ಮನಾಭವ ಅನ್ನುವ ಮಂತ್ರವೇ ಮುಖ್ಯವಾದ ಮಂತ್ರ ಆಗಿದೆ. ಮನ್ಮನಾಭವ ಅನ್ನುವ ಮಂತ್ರವನ್ನು ಪರಮಾತ್ಮ ತಂದೆ ಮಕ್ಕಳಾದ ನಮಗೆ ನೀಡುತ್ತಾರೆ. ಜಗತ್ತಿನಲ್ಲಿ ಬಹಳಷ್ಟು ಜನ ಗುರುಗಳಿದ್ದಾರೆ. ಆ ಗುರುಗಳು ಅನೇಕ ಪ್ರಕಾರದ ಮಂತ್ರವನ್ನು ಹೇಳಿಕೊಡುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಕೇವಲ ಒಂದೇ ಒಂದು ಮಂತ್ರವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಭಾರತ ದೇಶದಲ್ಲೇ ಬಂದು ಒಂದೇ ಒಂದು ಮಂತ್ರವನ್ನು ಹೇಳಿಕೊಟ್ಟಿದ್ದರು. ಆ ಮಂತ್ರದ ಮೂಲಕ ನೀವೆಲ್ಲರೂ ದೇವಿ ದೇವತೆಗಳಾಗಿದ್ದೀರಿ. ಭಗವಾನ್ ವಾಚಾಗಿದೆ. ಜಗತ್ತಿನ ಜನ ಬಲೆ ಶ್ಲೋಕವನ್ನು ಓದಿ ಹೇಳುತ್ತಾರೆ, ಆದರೆ ಆ ಶ್ಲೋಕದ ಅರ್ಥ ಜನರಿಗೆ ಗೊತ್ತಿಲ್ಲ. ನೀವೀಗ ಆ ಶ್ಲೋಕದ ಅರ್ಥವನ್ನು ತಿಳಿಸಬಹುದು. ಜಗತ್ತಿನ ಜನ ಕುಂಭಮೇಳಕ್ಕೆ ಹೋಗುತ್ತಾರೆ. ನೀವು ಕುಂಭಮೇಳ ನಡೆಯುವ ಸ್ಥಾನಕ್ಕೂ ಹೋಗಿ ಎಲ್ಲರಿಗೂ ಜ್ಞಾನವನ್ನು ತಿಳಿಸಬಹುದು. ಈ ಜಗತ್ತು ಪತಿತ ಜಗತ್ತಾಗಿದೆ. ಈ ಪತಿತ ಜಗತ್ತು ನರಕ ಆಗಿದೆ. ಸತ್ಯುಗ ಪಾವನ ಜಗತ್ತಾಗಿತ್ತು. ಸತ್ಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಪತಿತ ಜಗತ್ತಿನಲ್ಲಿ ಪಾವನರು ಯಾರೂ ಇರಲು ಸಾಧ್ಯ ಇಲ್ಲ. ಮನುಷ್ಯರು ಗಂಗಾ ಸ್ನಾನವನ್ನು ಮಾಡಿ ಪಾವನ ಆಗುವುದಕ್ಕೋಸ್ಕರ ಗಂಗಾ ನದಿಯ ಬಳಿ ಹೋಗುತ್ತಾರೆ. ಏಕೆಂದರೆ ಮನುಷ್ಯರು ತಿಳಿದುಕೊಂಡಿದ್ದಾರೆ, ನಾವೀಗ ಗಂಗಾ ಸ್ನಾನದ ಮೂಲಕ ನಮ್ಮ ಶರೀರವನ್ನು ಪಾವನ ಮಾಡಿಕೊಳ್ಳಬೇಕು ಎಂದು. ಆತ್ಮ ಸದಾ ಪಾವನ ಆಗಿರುತ್ತದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಆತ್ಮವೇ ಪರಮಾತ್ಮ ಆಗಿದೆ ಎಂದು ಜಗತ್ತಿನ ಮನುಷ್ಯರು ಹೇಳುತ್ತಾರೆ.
ಆತ್ಮ ಜ್ಞಾನದ ಸ್ನಾನದ ಮೂಲಕ ಪವಿತ್ರ ಆಗುತ್ತದೆ. ಆತ್ಮ ನೀರಿನ ಸ್ನಾನದ ಮೂಲಕ ಪವಿತ್ರ ಆಗಲು ಸಾಧ್ಯ ಇಲ್ಲ ಅನ್ನುವ ಮಾತನ್ನು ನೀವೀಗ ಬರೆಯಬಹುದು. ನೀರಿನಲ್ಲಿ ಸ್ನಾನವನ್ನು ಮಾಡಲು ಜನ ಪ್ರತಿದಿನ ಹೋಗುತ್ತಾರೆ. ಜನ ಪ್ರತಿದಿನ ಹೋಗಿ ನೀರಿನಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಎಷ್ಟೆಲ್ಲಾ ನದಿ ಇದೆಯೋ ಆ ನದಿಯಲ್ಲಿ ಪ್ರತಿದಿನ ಜನ ಸ್ನಾನವನ್ನು ಮಾಡುತ್ತಾರೆ. ನಂತರ ಅದೇ ನೀರನ್ನೇ ಕುಡಿಯುತ್ತಾರೆ. ನೀರಿನಿಂದಲೇ ಎಲ್ಲಾ ಕಾರ್ಯವನ್ನು ಮಾಡಲಾಗುತ್ತದೆ. ನೀರನ್ನು ಎಲ್ಲಾ ಕಾರ್ಯಕ್ಕೂ ಬಳಸುತ್ತಾರೆ. ಈ ಮಾತು ಎಷ್ಟು ಸಹಜ ಆಗಿದೆ. ಆದರೆ ಈ ಮಾತು ಯಾರ ಬುದ್ಧಿಯಲ್ಲೂ ಧಾರಣೆ ಆಗುವುದಿಲ್ಲ. ಜ್ಞಾನದ ಮೂಲಕ ಒಂದು ಸೆಕೆಂಡ್ನಲ್ಲಿ ಸದ್ಗತಿ ಪ್ರಾಪ್ತಿಯಾಗುತ್ತದೆ. ಪುನಃ ಹೇಳುತ್ತಾರೆ, ಅಪಾರ ಜ್ಞಾನ ಇದೆ. ಸಂಪೂರ್ಣ ಸಮುದ್ರವನ್ನು ಇಂಕನ್ನಾಗಿ ಮಾಡಿಕೊಳ್ಳಿ, ಕಾಡನ್ನು ಪೆನ್ನನ್ನಾಗಿ ಮಾಡಿಕೊಳ್ಳಿ, ಭೂಮಿಯನ್ನು ಪೇಪರನ್ನಾಗಿ ಮಾಡಿಕೊಳ್ಳಿ. ಆದರೂ ಕೂಡ ಜ್ಞಾನದ ಮಾತನ್ನು ಬರೆಯುತ್ತಾ ಹೋದರೆ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ. ಅಷ್ಟು ಅಪಾರ ಜ್ಞಾನ ಇದೆ ಎಂದು ಜ್ಞಾನದ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಪ್ರತಿದಿನ ಜ್ಞಾನದ ಭಿನ್ನ ಭಿನ್ನ ಪಾಯಿಂಟ್ ಅನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ದಿನ ನಾನು ನಿಮಗೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತೇನೆ ಎಂದು. ಮಕ್ಕಳು ಹೇಳುತ್ತಾರೆ, ಬಾಬಾ ಈ ಜ್ಞಾನದ ಪಾಯಿಂಟ್ ಅನ್ನು ನೀವು ಮೊದಲೇ ಏಕೆ ತಿಳಿಸಲಿಲ್ಲ ಎಂದು. ಅರೆ, ಮೊದಲು ಹೇಗೆ ತಿಳಿಸಲು ಸಾಧ್ಯ? ಕಥೆಯನ್ನು ಆದಿಯಿಂದ ಹಿಡಿದು ನಂಬರ್ ವಾರಾಗಿ ತಿಳಿಸಲಾಗುತ್ತದೆ. ಅಂತಿಮ ಸಮಯದ ಪಾತ್ರದ ಬಗ್ಗೆ ಮೊದಲೇ ತಂದೆ ಹೇಗೆ ತಿಳಿಸಲು ಸಾಧ್ಯ? ಅಂದ ಮೇಲೆ ಇಲ್ಲಿ ಪರಮಾತ್ಮ ತಂದೆ ಹೊಸ ಹೊಸ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಈ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಸೃಷ್ಟಿ ಚಕ್ರದ ಬಗ್ಗೆ ಯಾರೇ ನಿಮ್ಮನ್ನು ಕೇಳಿದರೂ ನೀವು ತಕ್ಷಣ ಅವರಿಗೆ ಸೃಷ್ಟಿ ಚಕ್ರದ ಬಗ್ಗೆ ತಿಳಿಸಬಹುದು. ಆದರೆ ನಿಮ್ಮ ಬುದ್ಧಿಯಲ್ಲಿ ನಂಬರ್ ವಾರಾಗಿ ಜ್ಞಾನ ಧಾರಣೆಯಾಗಿದೆ. ಮಕ್ಕಳಾದ ನೀವು ನಂಬರ್ ವಾರಾಗಿದ್ದೀರಾ. ನಿಮ್ಮ ಬಳಿ ಅನೇಕರು ಜ್ಞಾನವನ್ನು ಕೇಳಲು ಬರುತ್ತಾರೆ. ಅವರ ಪ್ರಶ್ನೆಗೆ ಸರಿಯಾಗಿ ನೀವು ಉತ್ತರವನ್ನು ಕೊಡದೇ ಇದ್ದರೆ ಅವರು ಹೊರಗಡೆ ಜಗತ್ತಿಗೆ ಹೋದಾಗ ಅಲ್ಲಿರುವ ಜನರಿಗೆ ಹೇಳುತ್ತಾರೆ, ಇವರ ಮೂಲಕ ನಮಗೆ ಸಂಪೂರ್ಣ ಜ್ಞಾನ ಸಿಗಲಿಲ್ಲ, ಇವರು ನಮಗೆ ಸಂಪೂರ್ಣ ಜ್ಞಾನವನ್ನು ನೀಡಲಿಲ್ಲ, ಇವರು ಸುಮ್ಮನೆ ಚಿತ್ರವನ್ನು ಇಟ್ಟಿದ್ದಾರೆ, ಆದರೆ ಆ ಚಿತ್ರದ ಬಗ್ಗೆ ಇವರು ಸರಿಯಾಗಿ ತಿಳಿಸಲಿಲ್ಲ ಎಂದು ಅವರು ಹೊರಗಡೆ ಜಗತ್ತಿಗೆ ಹೋಗಿ ಹೇಳುತ್ತಾರೆ. ಆದ್ದರಿಂದ ಅವರಿಗೆ ಜ್ಞಾನವನ್ನು ತಿಳಿಸುವಂತವರು ಬಹಳ ಒಳ್ಳೆಯವರಾಗಿರಬೇಕು. ಇಲ್ಲದಿದ್ದರೆ ಅವರಿಗೆ ಸಂಪೂರ್ಣ ಜ್ಞಾನ ಅರ್ಥ ಆಗುವುದಿಲ್ಲ. ಜ್ಞಾನವನ್ನು ತಿಳಿಸುವಂತವರು ಸಂಪೂರ್ಣ ಜ್ಞಾನವನ್ನು ತಿಳಿಸದೇ ಇದ್ದರೆ ಅವರಿಗೆ ಅರ್ಧ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಹೇಳುತ್ತಾರೆ, ಕೆಲವೊಂದು ಸ್ಥಾನದಲ್ಲಿ ಪರಮಾತ್ಮ ತಂದೆ ಸ್ವಯಂ ನೋಡುತ್ತಾರೆ. ಜ್ಞಾನವನ್ನು ಕೇಳುತ್ತಿರುವಂತಹ ವ್ಯಕ್ತಿ ಬಹಳಷ್ಟು ತಿಳುವಳಿಕೆ ಉಳ್ಳವರಾಗಿರುತ್ತಾರೆ. ಮಕ್ಕಳು ಬಹಳ ಬುದ್ಧಿವಂತರಾಗಿರುವುದಿಲ್ಲ. ಜ್ಞಾನವನ್ನು ಹೇಳುತ್ತಿರುವಂತಹ ಮಕ್ಕಳು ಬುದ್ಧಿವಂತ ಮಕ್ಕಳಾಗಿರುವುದಿಲ್ಲ.
ಆಗ ಸ್ವಯಂ ಪರಮಾತ್ಮ ತಂದೆ ಆ ಮಗುವಿನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಜ್ಞಾನವನ್ನು ಹೇಳಲು ಸಹಾಯವನ್ನು ಮಾಡುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆ ಬಹಳ ಸಣ್ಣ ರಾಕೆಟ್ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಈ ಸೃಷ್ಟಿಗೆ ಬರಲು ಮತ್ತು ಈ ಸೃಷ್ಟಿಯಿಂದ ವಾಪಸ್ ಹೋಗಲು ಜಾಸ್ತಿ ಸಮಯ ಬೇಕಾಗಿಲ್ಲ. ಆದರೆ ಜಗತ್ತಿನ ಜನ ಪರಮಾತ್ಮ ತಂದೆ ಬಹುರೂಪಿಯಾಗಿದ್ದಾರೆ ಅಥವಾ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಅನ್ನುವ ಮಾತನ್ನು ಹೇಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಯಾರಾದರೂ ಬಹಳ ಒಳ್ಳೆಯ ವ್ಯಕ್ತಿಗಳು ಜ್ಞಾನವನ್ನು ಕೇಳಲು ಬಂದರೆ ಜ್ಞಾನವನ್ನು ಕೇಳುವಂತವರು ಬಹಳ ದೊಡ್ಡ ವ್ಯಕ್ತಿ, ಒಳ್ಳೆಯ ವ್ಯಕ್ತಿಯಾಗಿದ್ದರೆ ಅವರಿಗೆ ಜ್ಞಾನವನ್ನು ತಿಳಿಸುವಂತವರು ಕೂಡ ಅಷ್ಟೇ ಒಳ್ಳೆಯವರು ಮತ್ತು ಬುದ್ಧಿವಂತರಾಗಿರಬೇಕು. ಈ ಸಮಯದಲ್ಲಿ ಕೆಲವರು ಬಾಲ್ಯದಲ್ಲೇ ಶಾಸ್ತ್ರವನ್ನು ಕಂಠಪಾಠ ಮಾಡಿ ಓದಿ ಹೇಳುತ್ತಿರುತ್ತಾರೆ. ಏಕೆಂದರೆ ಆತ್ಮ ಹಿಂದಿನ ಜನ್ಮದ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಬರುತ್ತದೆ. ಪುನಃ ಅವರು ಪುನರ್ಜನ್ಮವನ್ನು ಪಡೆದುಕೊಂಡು ಅಲ್ಲೂ ಕೂಡ ವೇದಶಾಸ್ತ್ರವನ್ನು ಓದಲು ಪ್ರಾರಂಭ ಮಾಡುತ್ತಾರೆ. ಅಂತಮತಿ ಸೋಗತಿಯಾಗುತ್ತದೆ. ಅಂತಿಮ ಸಮಯದಲ್ಲಿ ಆತ್ಮದಲ್ಲಿ ಯಾವ ಸಂಸ್ಕಾರ ಇರುತ್ತದೆಯೋ ಆತ್ಮ ಪುನರ್ಜನ್ಮವನ್ನು ಪಡೆದುಕೊಳ್ಳುವಾಗ ಅದೇ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತದೆ. ಈಗ ಮಕ್ಕಳಾದ ನೀವು ತಿಳಿದುಕೊಂಡಿದ್ದೀರಾ, ಕೊನೆಗೂ ಆ ದಿನ ಇಂದು ಬಂತು. ಈಗ ನಿಜವಾಗಿಯೂ ಸ್ವರ್ಗದ ಬಾಗಿಲು ತೆರೆಯುತ್ತಿದೆ. ಕೊನೆಗೂ ಸ್ವರ್ಗದ ಬಾಗಿಲು ತೆರೆಯುವಂತಹ ದಿನ ಬಂದೇ ಬಿಟ್ಟಿತು. ಹೊಸ ಜಗತ್ತಿನ ಸ್ಥಾಪನೆ ಅವಶ್ಯವಾಗಿ ಆಗುತ್ತದೆ. ಈಗ ಅವಶ್ಯವಾಗಿ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಹೊಸ ಜಗತ್ತಿನಲ್ಲಿ ಸ್ವರ್ಗ ಇರುತ್ತದೆ ಅನ್ನುವ ಮಾತು ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ಮಕ್ಕಳಿಗೆ ಗೊತ್ತಿದೆ. ನಾವೀಗ ಸತ್ಯ ಸತ್ಯವಾದ ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತಿದ್ದೇವೆ ಅಥವಾ ನಾವೀಗ ಅಮರ ಕಥೆಯನ್ನು ಕೇಳುತ್ತಿದ್ದೇವೆ. ಇಲ್ಲಿ ಒಂದೇ ಕಥೆ ಇದೆ ಮತ್ತು ಹೇಳುತ್ತಿರುವಂತಹ ಪರಮಾತ್ಮ ತಂದೆ ಕೂಡ ಒಬ್ಬರೇ ಆಗಿದ್ದಾರೆ. ಆದರೆ ಪುನಃ ಜಗತ್ತಿನಲ್ಲಿ ಅನೇಕ ಶಾಸ್ತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಕಥೆಯನ್ನು ಹೇಳುತ್ತಾರೋ ಆ ಎಲ್ಲಾ ಕತೆ, ಎಲ್ಲಾ ಉದಾಹರಣೆ ನಿಮ್ಮದೇ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಪುನಃ ಅದೇ ಕಥೆಯನ್ನು ಹೇಳುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬಂದು ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಇದು ಬಹಳ ದೊಡ್ಡ ಬೇಹದ್ದಿನ ಆಟ ಆಗಿದೆ. ಈ ಆಟದಲ್ಲಿ ಮೊದಲು ಸತ್ಯುಗ, ತ್ರೇತಾಯುಗ ಅಂದರೆ ರಾಮರಾಜ್ಯ ಇರುತ್ತದೆ, ನಂತರ ರಾವಣ ರಾಜ್ಯ ಬರುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಈ ನಾಟಕಕ್ಕೆ ಅನಾದಿ ನಾಟಕ, ಅವಿನಾಶಿ ನಾಟಕ ಎಂದು ಕರೆಯಲಾಗುತ್ತದೆ. ನಾವೆಲ್ಲರೂ ಆತ್ಮರಾಗಿದ್ದೇವೆ. ಈ ಜ್ಞಾನವನ್ನು ಪರಮಾತ್ಮ ತಂದೆ ನಮಗೆ ನೀಡಿದ್ದಾರೆ. ಈ ಜ್ಞಾನ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಆತ್ಮರಿದ್ದಾರೋ ಆ ಎಲ್ಲಾ ಆತ್ಮರ ಪಾತ್ರ ಈ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಯಾವ ಸಮಯದಲ್ಲಿ ಯಾರ ಪಾತ್ರ ನಾಟಕದಲ್ಲಿ ಫಿಕ್ಸ್ ಆಗಿದೆಯೋ ಅವರು ಆ ಸಮಯಕ್ಕೆ ಸರಿಯಾಗಿ ಈ ಸೃಷ್ಟಿಗೆ ಬರುತ್ತಾರೆ.
ಈ ರೀತಿ ಈ ನಾಟಕದಲ್ಲಿ ಆತ್ಮರ ಪಾತ್ರ ವೃದ್ಧಿಯಾಗುತ್ತಾ ಹೋಗುತ್ತದೆ. ಮಕ್ಕಳಿಗೋಸ್ಕರ ಮೊದಲನೇ ಮುಖ್ಯ ಮಾತು ಅಂದರೆ ನೀವೀಗ ಪತಿತರಿಂದ ಪಾವನ ಆಗಬೇಕು. ಪತಿತರಿಂದ ಪಾವನ ಆಗುವುದೇ ಮಕ್ಕಳಿಗೋಸ್ಕರ ಮುಖ್ಯ ಮಾತಾಗಿದೆ. ನೀವೆಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಮಕ್ಕಳೇ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಮಕ್ಕಳು ಕಾಮಚಿತೆಯ ಮೇಲೆ ಕುಳಿತು ಭಸ್ಮ ಆಗಿ ಬಿಟ್ಟಿದ್ದಾರೆ. ಇದು ಯಥಾರ್ಥವಾದ ಮಾತಾಗಿದೆ. ಆತ್ಮ ಅಕಾಲ ಆಗಿದೆ. ಅಕಾಲ ಆತ್ಮನ ಸಿಂಹಾಸನ ಈ ಭ್ರುಕುಟಿಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ಈ ಬ್ರಹ್ಮನ ತನುವನ್ನು ಲೋನಾಗಿ ತೆಗೆದುಕೊಂಡಿದ್ದಾರೆ. ಈ ಬ್ರಹ್ಮ ತಂದೆಯ ಚಿತ್ರವನ್ನು ನೋಡಿ ಎಲ್ಲರೂ ನಿಮ್ಮನ್ನು ಕೇಳುತ್ತಾರೆ, ಇವರು ಯಾರಾಗಿದ್ದಾರೆ ಎಂದು. ನೀವು ಹೇಳಬೇಕು, ನೋಡಿ ಶಾಸ್ತ್ರದಲ್ಲೂ ಕೂಡ ಬರೆಯಲಾಗಿದೆ, ಭಗವಾನ್ ವಾಚಾಗಿದೆ, ನಾನು ಸಾಧಾರಣ ತನುವಿನಲ್ಲಿ ಬರುತ್ತೇನೆ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಈ ಬ್ರಹ್ಮನ ಸಾಧಾರಣ ತನುವಿನಲ್ಲಿ ಬರುತ್ತಾರೆ. ಸಂಪೂರ್ಣ ಶೃಂಗರಿತ ಆದಂತಹ ಶ್ರೀಕೃಷ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ನಂತರ ಸಾಧಾರಣ ಬ್ರಹ್ಮ ಆಗುತ್ತಾರೆ. ಅದೇ ಸಾಧಾರಣ ಬ್ರಹ್ಮ ಪುನಃ ಶ್ರೀಕೃಷ್ಣ ಆಗುತ್ತಾರೆ. ಕೆಳಗಡೆ ಇದೇ ಬ್ರಹ್ಮ ತಂದೆ ಕುಳಿತು ತಪಸ್ಸನ್ನು ಮಾಡುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ನಾವೀಗ ದೇವತೆ ಆಗುತ್ತೇವೆ. ತ್ರಿಮೂರ್ತಿಯ ಚಿತ್ರವನ್ನು ಅನೇಕರು ನೋಡಿದ್ದೀರಾ, ಆದರೆ ತ್ರಿಮೂರ್ತಿಯ ಚಿತ್ರದ ಅರ್ಥ ಗೊತ್ತಿರಬೇಕು ತಾನೆ. ಯಾರು ಸ್ಥಾಪನೆಯನ್ನು ಮಾಡುತ್ತಾರೋ ನಂತರ ಅವರೇ ಪಾಲನೆಯನ್ನು ನೀಡುತ್ತಾರೆ. ಸ್ಥಾಪನೆಯ ಸಮಯದ ನಾಮರೂಪ ದೇಶ ಕಾಲವೇ ಬೇರೆಯಾಗಿದೆ, ಪಾಲನೆಯ ಸಮಯದ ನಾಮರೂಪ ದೇಶ ಕಾಲವೇ ಬೇರೆಯಾಗಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸುವುದು ಬಹಳ ಸಹಜ ಆಗಿದೆ. ಈ ಬ್ರಹ್ಮ ತಂದೆ ಕೆಳಗಡೆ ಕುಳಿತು ತಪಸ್ಸನ್ನು ಮಾಡುತ್ತಿದ್ದಾರೆ. ನಂತರ ಇದೇ ಬ್ರಹ್ಮ ತಂದೆ ಈ ರೀತಿ ದೇವತೆ ಆಗುತ್ತಾರೆ. ಶ್ರೀಕೃಷ್ಣ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಂಡು ನಂತರ ಬ್ರಹ್ಮ ಆಗುತ್ತಾರೆ ಅನ್ನುವುದು ಬಹಳ ಸಹಜವಾದ ಜ್ಞಾನದ ಮಾತಾಗಿದೆ. ಇದು ಸೆಕೆಂಡ್ನಲ್ಲಿ ಅರ್ಥ ಮಾಡಿಕೊಳ್ಳುವಂತಹ ಬಹಳಷ್ಟು ಸಹಜವಾದ ಜ್ಞಾನ ಆಗಿದೆ. ನಮ್ಮ ಬುದ್ಧಿಯಲ್ಲಿ ಈಗ ಜ್ಞಾನ ಇದೆ, ನಾವೀಗ ಈ ರೀತಿ ದೇವತೆ ಆಗುತ್ತಿದ್ದೇವೆ ಎಂದು, ನಾವೀಗ ದೇವತೆ ಆಗುತ್ತಿದ್ದೇವೆ ಅನ್ನುವ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಇದೆ. ದೇವತೆಗಳೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ದೇವತೆಗಳನ್ನು ಬಿಟ್ಟು ಬೇರೆ ಯಾರಾದರೂ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೇನೂ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಎಂಬತ್ನಾಲ್ಕು ಜನ್ಮದ ರಹಸ್ಯವನ್ನು ತಿಳಿಸಿದ್ದಾರೆ. ಮೊದಲು ಈ ಸೃಷ್ಟಿಗೆ ದೇವತೆಗಳೇ ಬರುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮೀನುಗಳ ಗೊಂಬೆಗಳಿರುತ್ತದೆ. ಮೀನುಗಳ ಆ ಗೊಂಬೆಗಳು ಕೆಳಗಡೆ ಬರುತ್ತಿರುತ್ತದೆ ಮತ್ತು ಮೇಲೆ ಏರುತ್ತಿರುತ್ತದೆ. ಅದೇ ರೀತಿ ನೀವೆಲ್ಲರೂ ಏಣಿಯನ್ನು ಇಳಿಯುತ್ತಾ ಕೆಳಗಡೆ ಬರುತ್ತೀರಾ ಮತ್ತು ಏಣಿಯನ್ನು ಹತ್ತಿ ಮೇಲೆ ಹೋಗುತ್ತೀರಾ. ಭ್ರಮರಿಯ ಉದಾಹರಣೆಯನ್ನು ನೀಡುತ್ತಾರೆ, ಆಮೆಯ ಉದಾಹರಣೆಯನ್ನು ನೀಡುತ್ತಾರೆ. ಅದೆಲ್ಲ ಈ ಸಮಯದ ಉದಾಹರಣೆಯಾಗಿದೆ. ಭ್ರಮರಿಯನ್ನು ನೋಡಿ, ಭ್ರಮರಿಗೆ ಎಷ್ಟೊಂದು ಬುದ್ಧಿ ಇದೆ. ಮನುಷ್ಯರು ತಮ್ಮನ್ನು ತಾವು ಬಹಳಷ್ಟು ಬುದ್ಧಿವಂತರು ಎಂದು ತಿಳಿದುಕೊಂಡಿದ್ದಾರೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನುಷ್ಯರಿಗೆ ಭ್ರಮರಿಗೆ ಇರುವಷ್ಟೂ ಕೂಡ ಬುದ್ಧಿ ಇಲ್ಲ.
ಸರ್ಪ ತನ್ನ ಹಳೆಯ ಪೊರೆಯನ್ನು ಬಿಟ್ಟು ಹೊಸ ಪೊರೆಯನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳನ್ನು ಎಷ್ಟೊಂದು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡುತ್ತಾರೆ. ತಿಳುವಳಿಕೆ ಉಳ್ಳಂತವರು ನೀವೀಗ ಆಗಿದ್ದೀರಾ ಮತ್ತು ನೀವೀಗ ಯೋಗ್ಯರಾಗಿದ್ದೀರಾ. ಈಗ ಆತ್ಮ ಅಪವಿತ್ರ ಆಗಿರುವ ಕಾರಣ ಆತ್ಮ ಯೋಗ್ಯ ಇಲ್ಲ. ಅದೇ ಆತ್ಮವನ್ನು ಪರಮಾತ್ಮ ತಂದೆ ಪವಿತ್ರ ಆತ್ಮವನ್ನಾಗಿ ಮಾಡುತ್ತಾರೆ. ಅಂದರೆ ಆತ್ಮವನ್ನು ಯೋಗ್ಯ ಆತ್ಮನನ್ನಾಗಿ ಮಾಡುತ್ತಾರೆ. ಸತ್ಯುಗ ಯೋಗ್ಯ ಜಗತ್ತಾಗಿದೆ. ಸಂಪೂರ್ಣ ಸೃಷ್ಟಿಯನ್ನು ನರಕದಿಂದ ಸ್ವರ್ಗವನ್ನಾಗಿ ಮಾಡುವುದು ಒಬ್ಬ ಪರಮಾತ್ಮ ತಂದೆಯ ಕಾರ್ಯ ಆಗಿದೆ. ಸ್ವರ್ಗದಲ್ಲಿ ಏನಿರುತ್ತದೆ ಸ್ವರ್ಗದಲ್ಲಿ ಏನಿರುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ದೇವಿ ದೇವತೆಗಳ ರಾಜ್ಯಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ದೇವಿ ದೇವತೆಗಳ ರಾಜ್ಯ ಇರುತ್ತದೆ. ಹೊಸ ಜಗತ್ತಾದ ಸತ್ಯುಗದಲ್ಲಿ ನಮ್ಮ ರಾಜ್ಯ ಭಾಗ್ಯ ಇತ್ತು. ಹೊಸ ಜಗತ್ತಾದ ಸತ್ಯುಗದಲ್ಲಿ ನಾವೆಲ್ಲರೂ ರಾಜ್ಯವನ್ನು ಆಳುತ್ತಿದ್ದೆವು ಅನ್ನುವುದು ನಿಮಗೆ ಗೊತ್ತಿದೆ. ನಾವೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಅನೇಕ ಬಾರಿ ನಾವು ರಾಜ್ಯವನ್ನು ಪಡೆದುಕೊಂಡಿದ್ದೇವೆ, ಪುನಃ ನಾವೇ ರಾಜ್ಯವನ್ನು ಕಳೆದುಕೊಂಡಿದ್ದೇವೆ ಅನ್ನುವುದು ನಿಮಗೆ ಗೊತ್ತಿದೆ. ರಾಮನ ಮತದಂತೆ ನಡೆದು ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ರಾವಣನ ಮತದಂತೆ ನಡೆದು ನೀವೆಲ್ಲರೂ ರಾಜ್ಯವನ್ನು ಕಳೆದುಕೊಂಡಿದ್ದೀರಾ. ಈಗ ಪುನಃ ಉನ್ನತ ಸ್ಥಾನಕ್ಕೆ ಏರುವುದಕ್ಕೋಸ್ಕರ ರಾಮ ಆದಂತಹ ಪರಮಾತ್ಮ ತಂದೆಯ ಮೂಲಕ ನಿಮಗೆ ಮತ ಪ್ರಾಪ್ತಿಯಾಗುತ್ತಿದೆ. ಕೆಳಗಡೆ ಬೀಳುವುದಕ್ಕೋಸ್ಕರ ಪರಮಾತ್ಮ ತಂದೆ ನಿಮಗೆ ಮತವನ್ನು ನೀಡುವುದಿಲ್ಲ. ಕೆಳಗಡೆ ಬೀಳುವುದಕ್ಕೋಸ್ಕರ ರಾಮ ಆದಂತಹ ಪರಮಾತ್ಮ ತಂದೆಯ ಮತ ಮಕ್ಕಳಿಗೆ ಸಿಗುವುದಿಲ್ಲ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಆದರೆ ಭಕ್ತಿಯನ್ನು ಮಾಡುತ್ತಿರುವಂತಹ ಭಕ್ತರ ಬುದ್ಧಿ ಪರಿವರ್ತನೆ ಆಗುವುದು ಬಹಳ ಕಷ್ಟ. ಏಕೆಂದರೆ ಜಗತ್ತಿನಲ್ಲಿ ಭಕ್ತಿ ಮಾರ್ಗದ ಶೋ ಬಹಳಷ್ಟು ಇದೆ. ಭಕ್ತಿ ಮಾರ್ಗ ಅನ್ನುವ ಕೆಸರಿನಲ್ಲಿ ಎಲ್ಲರೂ ಸಂಪೂರ್ಣ ಮುಳುಗಿಬಿಟ್ಟಿದ್ದಾರೆ. ಭಕ್ತಿ ಮಾರ್ಗ ಅನ್ನುವ ಕೆಸರಿನಲ್ಲಿ ಯಾವಾಗ ಎಲ್ಲರೂ ಕುತ್ತಿಗೆಯವರೆಗೂ ಸಂಪೂರ್ಣ ಮುಳುಗುತ್ತಾರೋ ಆಗ ಅಂತಿಮ ಸಮಯದಲ್ಲಿ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಅಂದರೆ ಭಕ್ತಿ ಮಾರ್ಗದ ಅಂತಿಮ ಸಮಯ ಬಂದಾಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ ಮತ್ತು ಪರಮಾತ್ಮ ತಂದೆ ಜ್ಞಾನವನ್ನು ನೀಡಿ ಎಲ್ಲರನ್ನೂ ಪಾರು ಮಾಡಿ ವಾಪಸ್ ಕರೆದುಕೊಂಡು ಹೋಗುತ್ತಾರೆ. ಪರಮಾತ್ಮ ತಂದೆ ಬಂದು ಈ ಮಕ್ಕಳ ಮೂಲಕ ಕಾರ್ಯವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆಯ ಜೊತೆಗೆ ಸೇವೆಯನ್ನು ಮಾಡುವಂತವರು ಬ್ರಾಹ್ಮಣರಾದ ನೀವೇ ಆಗಿದ್ದೀರಾ. ಬ್ರಾಹ್ಮಣರಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಸೇವೆಯನ್ನು ಮಾಡುತ್ತೀರಾ. ಪರಮಾತ್ಮನ ಸೇವೆಯನ್ನು ಮಾಡುತ್ತಿರುವ ನಿಮಗೆ ಈಶ್ವರನ ಸೇವಾದಾರಿಗಳು ಎಂದು ಕರೆಯಲಾಗುತ್ತದೆ. ಎಲ್ಲಾ ಸೇವೆಗಿಂತ ಬಹಳ ಒಳ್ಳೆಯ ಸೇವೆ ಅಂದರೆ ಪರಮಾತ್ಮ ತಂದೆಯ ಸೇವೆ ಆಗಿದೆ. ಈಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಮೂಲಕ ಶ್ರೀಮತ ಪ್ರಾಪ್ತಿಯಾಗುತ್ತಾ ಇದೆ. ಈ ರೀತಿ ಸೇವೆಯನ್ನು ಮಾಡಿ, ಈ ರೀತಿ ಸೇವೆಯನ್ನು ಮಾಡಿ ಎಂದು ತಂದೆ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ನೀವು ಅನೇಕರಿಗೆ ಜ್ಞಾನವನ್ನು ಕೊಟ್ಟು ಅನೇಕರ ಸೇವೆಯನ್ನು ಮಾಡುತ್ತೀರಾ. ಆದರೆ ಕೆಲವರು ಮಾತ್ರ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಇದೇನು ಹೊಸ ಮಾತಲ್ಲ. ಕಲ್ಪದ ಮೊದಲು ಎಷ್ಟೆಲ್ಲಾ ಜನ ದೇವಿ ದೇವತೆಗಳು ಜ್ಞಾನ ಮಾರ್ಗಕ್ಕೆ ಬಂದಿದ್ದರು, ಈಗಲೂ ಅವರೇ ಬರುತ್ತಾರೆ. ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ. ನೀವೀಗ ಕೇವಲ ಎಲ್ಲರಿಗೂ ಪರಮಾತ್ಮ ತಂದೆಯ ಸಂದೇಶವನ್ನು ತಲುಪಿಸಬೇಕು. ಪರಮಾತ್ಮ ತಂದೆಯ ಸಂದೇಶವನ್ನು ನೀಡುವುದು ಬಹಳ ಸಹಜ ಆಗಿದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಕಲ್ಪದ ಸಂಗಮ ಯುಗದ ಸಮಯದಲ್ಲಿ ಬರುತ್ತಾರೆ. ಯಾವಾಗ ಭಕ್ತಿ ಬಹಳ ತೀವ್ರ ಗತಿಯಿಂದ ನಡೆಯುತ್ತಿರುತ್ತದೆಯೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಈಗ ನಿಮ್ಮೆಲ್ಲರ ಮೇಲೆ ಬೃಹಸ್ಪತಿಯ ದಶೆ ಇದೆ, ಅಂದರೆ ಗುರು ದಶೆ ಇದೆ. ಎಲ್ಲರೂ ಸ್ವರ್ಗಕ್ಕೆ ಹೋಗುತ್ತಾರೆ, ಆದರೆ ನಂಬರ್ ವಾರಾಗಿ ಮಕ್ಕಳು ಶಿಕ್ಷಣವನ್ನು ಕಲಿಯುತ್ತಾರೆ. ಕೆಲವರ ಮೇಲೆ ಮಂಗಳ ದಶೆ ಇದೆ, ಕೆಲವರ ಜೀವನದಲ್ಲಿ ರಾಹು ದಶೆ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯೋಗ್ಯರು ಮತ್ತು ತಿಳುವಳಿಕೆ ಉಳ್ಳವರು ಆಗುವುದಕ್ಕೋಸ್ಕರ ಅವಶ್ಯವಾಗಿ ಪವಿತ್ರರಾಗಬೇಕು. ಇಡೀ ಜಗತ್ತನ್ನು ನರಕದಿಂದ ಸ್ವರ್ಗವನ್ನಾಗಿ ಮಾಡುವುದಕ್ಕೋಸ್ಕರ ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಸೇವೆಯನ್ನು ಮಾಡಬೇಕು. ಈಶ್ವರನ ಸೇವಾದಾರಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಕಲಿಯುಗಿ ಜಗತ್ತಿನ ರೀತಿ ಪದ್ಧತಿ, ಲೋಕದ ಮರ್ಯಾದೆ, ಕುಲದ ಮರ್ಯಾದೆಯನ್ನು ತ್ಯಾಗ ಮಾಡಿ ಸತ್ಯ ಮರ್ಯಾದೆಯನ್ನು ಪಾಲನೆ ಮಾಡಬೇಕು. ದೈವಿ ಗುಣದಿಂದ ಸಂಪನ್ನಾಗಿ ದೈವಿ ಸಂಪ್ರದಾಯದ ಸ್ಥಾಪನೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಅಪವಿತ್ರತೆಯ ಅಂಶ ಆದಂತಹ ಆಲಸ್ಯ ಮತ್ತು ಹುಡುಗಾಟಿಕೆಯನ್ನು ತ್ಯಾಗ ಮಾಡುವಂತಹ ಸಂಪೂರ್ಣ ನಿರ್ವಿಕಾರಿಗಳಾಗಿ ದಿನಚರಿಯಲ್ಲಿ ಯಾವುದಾದರೂ ಕಾರ್ಯದಲ್ಲಿ ಏರುಪೇರಿನಲ್ಲಿ ಬರುವುದು, ಅಂದರೆ ಆಲಸ್ಯಕ್ಕೆ ವಶ ಆಗುವುದು ಅಥವಾ ಹುಡುಗಾಟಿಕೆಯನ್ನು ಮಾಡುವುದು, ಇದು ಕೂಡ ವಿಕಾರದ ಅಂಶ ಆಗಿದೆ. ನೀವು ಪೂಜ್ಯನೀಯರಾಗುವಾಗ ಈ ಆಲಸ್ಯ ಅಥವಾ ಹುಡುಗಾಟಿಕೆಯ ವಿಕಾರದ ಅಂಶದ ಪ್ರಭಾವ ನಿಮ್ಮ ಮೇಲೆ ಆಗಬಹುದು. ಒಂದು ವೇಳೆ ಅಮೃತ ವೇಳೆಯ ಸಮಯದಲ್ಲಿ ಸ್ವಯಂ ಜಾಗೃತ ಸ್ಥಿತಿಯ ಅನುಭವವನ್ನು ನೀವು ಮಾಡದೇ ಇದ್ದರೆ ಅನಿವಾರ್ಯವಾಗಿ ನೀವು ಅಮೃತ ವೇಳೆಯ ಸಮಯದಲ್ಲಿ ಯೋಗದಲ್ಲಿ ಕುಳಿತರೆ ಅಥವಾ ಸುಸ್ತಿನಿಂದ ನೀವು ಯೋಗದಲ್ಲಿ ಕುಳಿತರೆ ಪೂಜಾರಿಗಳು ಕೂಡ ಅನಿವಾರ್ಯವಾಗಿ ಸುಸ್ತಿನಿಂದ ನಿಮ್ಮ ಪೂಜೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಆಲಸ್ಯ ಮತ್ತು ಹುಡುಗಾಟಿಕೆಯನ್ನು ತ್ಯಾಗ ಮಾಡಿ, ಆಗ ನೀವು ಸಂಪೂರ್ಣ ನಿರ್ವಿಕಾರಿಗಳಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ಬಲೆ ನೀವು ಸೇವೆಯನ್ನು ಮಾಡಿ, ಆದರೆ ವ್ಯರ್ಥವಾಗಿ ಹಣವನ್ನು ಖರ್ಚು ಮಾಡಬೇಡಿ. ನಾವೀಗ ಪರಮಾತ್ಮ ತಂದೆಯ ಸೇವೆಯನ್ನು ಮಾಡಬೇಕು, ಆದರೆ ಎಂದೂ ಯಾವ ಕಾರಣಕ್ಕೂ ವ್ಯರ್ಥವಾಗಿ ಹಣವನ್ನು ಖರ್ಚು ಮಾಡಬಾರದು. ಒಳ್ಳೆಯದು. Omshanti.